ಅಧಿಕಾರಿಯಾಗಿ ಏನ್ ಹೇಳಿದೆ ಸರ್, ಸಾಹೇಬ್ರು ಇಲ್ಲ, ಅದು ಫಸ್ಟ್ ಕಾನ್ವರ್ಸೇಷನ್ ಹೇಳಿದ್ದೀನಿ, ಅದು ಮೋಸ್ಟ್ ಅದು ಕಟ್ ಆಗಿದೆ. ಅದ್ರಲ್ಲಿ ಏನ್ ಹೇಳಿದ್ದೀನಿ ಅಂತ ಹೇಳಿದ್ರೆ, ಇಲ್ಲ ಆ ಥರ ಆರೋಪಗಳಿದ್ರೆ ನಾವು ತನಿಖೆ ಮಾಡ್ಸೋಣ ಅಂತೆ. ತನಿಖೆ ಮಾಡಿಸಿ ತಾವು ಕೇಳಿರ್ಬೋದು, ನಾನು ಜೈಲ್ಗೆ ಕಳ್ಸೋಣ ಅಂತ ಸರ್, ಮತ್ತೆ ನಮ್ಮಲ್ಲಿ ಜೀರೋ ಟಾಲರೆನ್ಸ್ ಇದೆ ಸರ್ ಅಂತ ಹೇಳಿದ್ರು. ಇನ್ಫ್ಯಾಕ್ಟ್ BR Patil sir ನನ್ಗೆ ಇಲ್ಲಿ ಬಂದು ಕಾರಲ್ಲಿ ಕಂದು ಕುತ್ಕೊಂಡು ಮಾಡ್ಸೋಣ ಅದೇ ಹೇಳ್ತಾ ಇದ್ದೆ. ನಂದು ಅವರು ತುಂಬಾ ಹಳೆ ವಿಶ್ವಾಸ. ಅವ್ರು ಬಂದು ಒಳಗಡೆ ಬಂದಿಲ್ಲ, ಕಾರಲ್ಲಿ ಕುತ್ಕೊಂಡು ಸರ್ಫರಾಜ್ಗೆ ಕರೀರಿ ಅಂತ ಹೇಳಿದ್ರು. ನಾನು ಅಲ್ಲಿ ಹೋಗಿ ಮಾತಾಡ್ಸ್ಕೊಂಡು ಬಂದೆ. ಫಸ್ಟ್ ಒಂದು ತಿಂಗಳಿಂದ ಬಂದಿದ್ರು. ಸೊ ಸರ್ ಸರ್ಫರಾಜ್ यार हम लोग को घर नहीं दिया आप लोग 3000, नहीं सर वो अभी कुछ कैंसलेशन है तो हम जरूर देंगे, ಕೊಡೋಣ ಅಂತ ಸರ್ ಅಂತ. ಆ ಕಾನ್ವರ್ಸೇಷನ್ ಡಿಲೀಟ್ ಆಗಿದೆ, ಅದ್ರಲ್ಲಿ ಇಲ್ಲ. ಅದೇ ಹೇಳಿದೆ ನಾನು, ಇಲ್ಲ ಸರ್ ಕೊಡೋಣ ಅಂತ. ಅಲ್ಲ ಅಲಿಗೇಷನ್, ಏ अब जो लोग पैसे दे रहे उनको घर मिल रहे हैं, जो लोग पैसे दे रहे उनको घर मिल रहे हैं, हमको नहीं मिल रहे हैं ಅಂತ ಅವರು ಯಾರ ಬಗ್ಗೆ ಅಲಿಗೇಷನ್ ಮಾಡಲಿಲ್ಲ. ಯಾರು कौन ले रहा है वो, अगर ऐसा कुछ है तो बताइए सर, हम एन्क्वायरी करेंगे, उस पर ಇನ್ವೆಸ್ಟಿಗೇಷನ್ ತಗೊಳ್ಳೋಣ ಅಂತೆ, ನಾವು ಅವರ ಮೇಲೆ ಆಕ್ಷನ್ ತಗೋಣ ಅಂತ ಹೇಳಿದ್ವಿ. ಖಂಡಿತವಾಗ್ಲೂ ನಾನು ಇಮಿಡಿಯೇಟ್ ಸಚಿವರು ಹೇಳಿದ್ರು, ಸಚಿವರು ಇಮಿಡಿಯೇಟ್ ಎನ್ಕ್ವೈರಿ ಆರ್ಡರ್ ಮಾಡು ಅಂದ್ರು. ಫೋನಲ್ಲಿ ನಾನು ಫೇಲಲ್ಲಿ ಹೇಳಿದೆ, ಸಾಹೇಬ್ರು ಅಲ್ಲಿ ಟ್ರೀಟ್ಮೆಂಟ್ಗೆ ಹೋಗಿದ್ರು ಬಾಂಬೆಗೆ. ನಾನು ಹೇಳಿದೆ ಇಲ್ಲ ಇಲ್ಲ ಇಮಿಡಿಯೇಟ್ ಎನ್ಕ್ವೈರಿ ಆರ್ಡರ್ ಮಾಡಿ ಅಂತ, ನೀವು ಬಂದ್ಬಿಡಿ ಸರ್, ಬಂದ್ಮೇಲೆ ಅವ್ರು ನಿನ್ನೆ ರಾತ್ರಿ ಬಂದಿದ್ದಾರೆ, ನಮ್ಮ ಮತ್ತೆ ಮಾಡಿಸುವಂತಷ್ಟೇ.
ಸರ್, ಈಗ ಈ ರೂಪೇಶ್ ರಾಜಣ್ಣ ಅವರು ಆರೋಪ ಮಾಡ್ತಾ ಇರೋದಕ್ಕೆ ಏನ್ ಹೇಳ್ತೀರಿ ಸರ್?
ಏನ್ ಆರೋಪ ಮಾಡಿದ್ದಾರೆ ಅವ್ರು? ಅವ್ರು ಆರೋಪ ಮಾಡಿಲ್ಲ, ನಾನು ಹೇಳಿರೋದು.
ಅಲ್ಲ, ಅವರು ಅಕ್ರಮವಾಗಿ ನೀವು ರೆಸಾರ್ಟ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ,
ಅಕ್ರಮ ಸರ್ ಒಂದ್ ನಿಮಿಷ ಹೇಳ್ತೀನಿ ದಯಮಾಡಿ. ರೆಸಾರ್ಟ್ ಅಂತ ಪದ ಯೂಸ್ ಮಾಡ್ಬೇಕಂತ ಮುಂಚೆ ನೀವೊಂದ್ ಮನೆ ಕಟ್ಕೊಂಡಿದ್ರೆ ಅದಕ್ಕೆ ರೆಸಾರ್ಟ್ ಅಂತ ಅವರೇ ಒಂದು ಸೆಲ್ಫ್ ಡೆಫಿನೇಷನ್ ಕೊಟ್ರೆ ಎಷ್ಟು ಸರಿ? ರೆಸಾರ್ಟ್ ಅಂದ್ರೆ ಮಿನಿಮಮ್ 10 ಕಾಟೇಜ್ಗಳು ಇರಬೇಕು, ಆಯ್ತಾ? ಒಂದು. ಎರಡನೇದಾಗಿ ಈ ದೇಶದಲ್ಲಿ ಒಬ್ಬ ನಾನು ಅಧಿಕಾರಿ ಇರ್ಬೋದು, ಇದು ನಾನು ತಗೊಂಡ ಆಸ್ತಿ 2006 ತಗೊಂಡು ಸರ್ಕಾರಕ್ಕೆ ಡಿಕ್ಲೇರ್ ಮಾಡೋದು, ನಮ್ಮ ACR public domain ಅಂತ ನಾವು ನೋಡ್ಬೋದು. ಅಲ್ಲಿ ಪಂಚಾಯತ್ ಒಂದು 2 ಬೆಡ್ರೂಮ್ ಮನೆ ಕಟ್ಕೊಳೋದು ರೆಸಾರ್ಟ್, ಅದು ಯಾವ ತರ ರೆಸಾರ್ಟ್? ಎಸ್, ಒಂದು ಹೋಮ್ ಸ್ಟೇ. ಹೋಮ್ ಸ್ಟೇ ಯಾಕೆ ಮಾಡಿದೀವಿ ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ತರ ಟ್ಯಾಕ್ಸ್ ಇರಲ್ಲ. ಯಾಕಂದ್ರೆ ಅಲ್ಲಿ 4-5 ಜನ ಬರ್ತಾರೆ, ನಮ್ಮ ಊಟ ಮಾಡಿದ ಊಟ ಮಾಡ್ತೀವಿ, ಆ ದುಡ್ಡು ತಗೊಂಡು ಊರಿಗೆಲ್ಲ ಗೊತ್ತಿದೆ. ನಾವೇನ್ ಮಾಡ್ತೀವಿ, ಅದು ಅಲ್ಲಿ ಏನಾಗಿದೆ ಕನ್ಸರ್ವೇಷನ್ಗೆ ಯೂಸ್ ಮಾಡ್ತೀವಿ. ಪ್ಲಾಸ್ಟಿಕ್ ಜನ ಹಾಕ್ತಾರೆ, ಪ್ಲಾಸ್ಟಿಕ್ ಎಂತದ ಕೆಲಸ ಮಾಡ್ತೀವಿ. ಅದರಿಂದ ನನ್ಗೂ ದೇವರ ದಯೆಯಿಂದ ಅದರಿಂದ ಜೀವನ ಮಾಡೋದಂಥದ್ದು ಏನಿಲ್ಲ. ನನ್ಗೆ ಎಲ್ಲೊಂದ್ ಕಡೆ ಸಂತೋಷ. I mean adventurer basically. ಅಲ್ಲಿ ಹೋಗಿ I spend my time in conservation, wild life ಅಲ್ಲಿ ಸ್ಪೆಂಡ್ ಮಾಡ್ತೀನಿ. ಬಟ್ ತುಂಬಾ ಒಳ್ಳೆ ವಿಷಯ ಏನಂತ ಹೇಳಿದ್ರೆ, ನಮ್ಮ ಅಲ್ಲಿ forest department and government officers are extremely good, we cooperate with them.
ನಿಮ್ಮನ್ನೇನಾದ್ರು black ಮೇಲ್ ಮಾಡ್ತಾ ಇದಾರೆ ಅವರು ಅಂತ?
ಅದು ಹಿಂದೆ ಒಂದ್ಸತಿ ಬಂದ್ಬಿಟ್ಟು ಅವ್ರೇನೋ ಬಂದು ಇಲ್ಲಿ ಕೇಳಿದ್, ಇವಾಗ ಈಗ ಬೇಡ, ನಾನು ಯಾವುದೇ ತರ ಅವ್ರ ಬಗ್ಗೆ ನಾನೀಗ ಆಗಿದೆ, ಅವರು ಏನೋ ಒಂದ್ಸತಿ ಹೇಳ್ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. I don't want to continue sir.
ಇವತ್ತು ನಿಮ್ಮ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ರು ಸರ್ ಇಲ್ಲಿ ಬಂದವರು.
ಮಾಡ್ಲಿ ಬಿಡಿ ಸರ್, ಒಂದ್ 8-10 ಜನ ಬಂದು ಪ್ರತಿಭಟನೆ ಅಂತ ಹೇಳ್ತಾರಾ? ಏನ್ ಸರ್, ಒಂದ್ 8-10 ಜನ ಬಂದ್ರೆ ಪ್ರತಿಭಟನೆ ಅಂತ ಹೇಳ್ತಾರಾ?
ಅಲ್ಲ, ಪೊಲೀಸರನ್ನ ಹಾಕಿ ದಬ್ಬಾಳಿಕೆ ಮಾಡ್ತಾ ಇದ್ರಿ ನೀವು ಅಂದ್ರು.
ಇಲ್ಲಾಗೆ ದಬ್ಬಾಳಿಕೆ ಇಲ್ಲ ಸರ್. 10 ಜನ ಬಂದ್ಬಿಟ್ಟು ದಬ್ಬಾಳಿಕೆ ಅಂತ ಹೇಳಿದ್ರೆ ನೀವು ಸಡನ್ ಆಗಿ ಬಂದ್ಬಿಟ್ಟು ಅದು ಬಂದು ನೀವು ಬಂದು ನಿಮ್ಮ ಆಫೀಸ್ಗೆ ಬಂದ್ಬಿಟ್ಟು ನೀವು ಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ ಕೋರ್ಟಲ್ಲಿ ಪ್ರೂವ್ ಮಾಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಪ್ಲಸ್ ಮಾಡ್ತೀನಿ. ಇಲ್ಲಿ ಬಂದು ನೀವು ಇಂಟಿಮಿಡೇಷನ್ ಅಲ್ಲ ಅದು. ನೀವು ಬಂದು ಒಂದು ನಾನು ಬಂದು ನಿಮ್ಮ ಆಫೀಸಲ್ಲಿ ಕೂತ್ಕೊಂಡು ನಾನು ನಿಮಗೆ ಕೇಳ್ತೀನಿ ಅಂತ ಹೇಳಿದ್ರೆ ನಾನು ಅದು ಹಿಂದೆ ಆಲ್ರೆಡಿ ಹೇಳಾಗಿದೆ ಮೀಡಿಯಾದಲ್ಲಿ, ನಾನು ಮೀಡಿಯಾ ತಾವು ನೋಡಿ ಅದ್ರಲ್ಲಿ ಮಾಡಿದ್ದೆ.
ಅಲ್ಲ, ಅವ್ರ ಹಿಂದೆ ಏನಾದ್ರು ಬ್ಲಾಕ್ ಮೇಲ್ ಮಾಡಿದ್ರ ನಿಮಗೆ?
ಬಟ್ ಆದ್ರೂ ಸಹ ದೇವರು ರೂಪೇಶ್ ರಾಜಣ್ಣಗೆ ಒಳ್ಳೆ ಬುದ್ಧಿ ಕೊಟ್ಟು ಅವ್ರು ಇನ್ನೂ ಒಳ್ಳೆ ಕೆಲಸ ಮಾಡ್ಲಿ, ಇಂಥ ಕೆಲಸ ಮಾಡೋದು ಬೇಡ ಅಂತ ಹೇಳಿ ನಾನು ಮಾತಾಡ್ತೀನಿ. Thank you, ನಮಸ್ಕಾರ.